ತಗೊಳ್ಳಿ ದಯವಿಟ್ಟು ತಗೊಳ್ಳಿ ಓದ್ಬಿಡಿ ಹೋಗ್ಬಿಡ್ರಿ ನೀವು ಒಬ್ಬೊಬ್ಬರನ್ನ ಊದ್ಬಿಡ್ರಿ ಇದ್ರಲ್ಲಿ ಊತ್ ಬಿಟ್ಟ್ರಿ ಮಾದಿಗರು ಜಮೀನ್ ತಗೊಂಡು ಹೋಗ್ಬಿಡಿ ಸ್ವಾಮಿ ನೀವು ನಿಮ್ ನಾವೇ ಬೇಕಾ ನಮ್ ಜಮೀನೇ ಬೇಕಾ ಸ್ವಾತಂತ್ರ್ಯ ಪೂರ್ವದಲ್ಲಿ ಜೀತ ಪದ್ಧತಿನ ನಿರ್ಮೂಲನೆ ಮಾಡಿ ತಗೊಂಬಂದಿದು ನಾವು ನಿಜವಾಗ್ಲೂ ಅರಣ್ಯ ಎಲ್ಲ ಬಂದಿಲ್ಲ ಸ್ವಾಮಿ ಅರಣ್ಯ ಇದ್ರೆ ನಿಮ್ ದಾಖಲೆ ತೋಸ್ರಿ ಕೂತ್ಕೊಂಡೋಗ್ರು ನಾವೇ ಸಪೋರ್ಟ್ ಮಾಡ್ತೀವಿ ನಾವು ರೈತರು ನಮ್ಮ ಮೇಲೆ ಯಾಕ್ರಿ ನೀವು ನಮ್ಮೆಲ್ಲ ದೌಜನ ಮಾಡ್ತಾ ಇದೀರಾ ನಿತ್ಕೊಳ್ಳಿ ಸರ್ ಓದ್ಕೊಳ್ಳಿ ಓದ್ಕೊಳ್ಳಿ ಎಷ್ಟಿದೆ ನೋಡಿ ಸ್ವಾಮಿ ನಮ್ದು ಜಾಗ ಇದು ನಿಮ್ಮ ಹತ್ರ ರೈತರು ಎರಡು ಲಕ್ಷ ಬೇಡ ನೋಡಿ ಪ್ರತಿಯೊಬ್ಬರು ಅರೆಸ್ಟ್ ಆಗ್ತೀರಾ ಜಮೀನ್ ಬೇಕಾ ನಿಮ್ ಜಾಗದಲ್ಲಿ ಹೋಗಿ ಪರಿಸರ ಬೇಕಾದ್ರೆಸ್ಕೊಳ್ತೀವಿ ನಾವು ಬೆಳೆ ಜಮೀನ್ ಬೆಳ್ಕೊತೀವಿ ನಮ್ಗೆ ಜೀತ ಪದ್ಧತಿ ನಿರ್ಮೂಲನೆ ಮಾಡಿ ಕೊಟ್ಟಿರೋ ಜಾಗ ಇದು ಮತ್ತೆ ಜಿತ್ ಹೋಗ್ಬೇಕಾ ನಾವು ಮತ್ತೆ ನಾವು ಜಿತ್ಕೋಬೇಕಾ ಹೇಳಿ ಚಿತ್ಕೋಬೇಕಲ್ಲ ಒಳಗೆ ರೋಗ್ಬೇಕಾ ಮತ್ತೆ ಹೋಗ್ಬೇಕ ನಾವು ಮತ್ತೆ ನಮ್ಮ ದೇಶ ಮುಟ್ಟಿ ಓಡಿಸಬೇಕಂತ ಇದೀರಾ ಎಲ್ಲಿಗೋಗ್ಬೇಕ ನಾವು ಎಲ್ಲ ಸ್ವಾಮಿ ಸಾವಿರದ ಕಾರ್ಡ್ ಮೆಟ್ರೋ ಪೊಲೀಸ್ ಸ್ಟೇಷನ್ ಎಲ್ಲ ಕಿತ್ಕುಟ್ಟು ಊತ್ಬಿಟ್ಟು ಬಂದ್ರೆ ನಾವು ಕೊಡ್ತೀವಿ ಜಾಗ ದಯವಿಟ್ಟು ನಾವ್ ಜಾಗ ಕೊಡಲ್ಲ ಇಲ್ಲೆಲ್ಲರೂ ಎಲ್ಲರೂ ನಮ್ಮ ಅಂತ ಇದೀರಾ ಇಲ್ಲಿ ದಲಿತ ಮೋಸ ಆಗ್ತಾ ಇದೆ ಒಂದ್ ಮೀಡಿಯನ್ ಬಿಟ್ಟಿಲ್ಲ ಸ್ವಾಮಿ ಐದ್ ದಿವಸದಿಂದ ಐದ್ ದಿವಸದಿಂದ ಹೋರಾಟ ಮಾಡ್ತಾ ಇದ್ರಿ ನಮ್ಮ ಹತ್ರ ಮೊಬೈಲ್ ಹೊಡ್ದಾಕಿದಾರೆ ನನ್ನ ನಂದರ್ನ ಈ ಮೊಬೈಲ್ ನನ್ನ ಗಂಡಕ್ ತಗೊಂಡ್ ಬಂದಿದ್ದೀನಿ ಮೊಬೈಲ್ ನೋಡ್ದು ನಮ್ಮನ್ನ ದರ್ಜನ ಮಾಡಿ ಎಲ್ಲ ನಮ್ಮ ಊರಲ್ಲಿ ಗಂಡಸನ್ನೆಲ್ಲ ಆಚೆ ಓಡಿಸ್ಬಿಟ್ಟಿದ್ರು ಇಲ್ಲಿ ಇಡೀ ಊರಲ್ಲಿ ಗಂಡಸ್ ಯಾರು ಇದ್ದಿಲ್ಲ ಸ್ವಾಮಿ ಗಂಡಸ್ ಯಾರು ಇದ್ದಿಲ್ಲ ಹೆಂಗ್ ಸಿಗ್ತಿದ್ ನಾವು ಊರು ಖಾಲಿ ಮಾಡೋ ಊರ್ ಮಾಡ್ತಾವ್ರೆ ಹಂಗಿದ್ರೆ ಯಾಕ್ ಮೀಡಿಯಾದವ್ರು ಬಂದಿಲ್ಲ ಎಷ್ಟು ಅನ್ಯಾಯ ಆದ್ರು ಮೀಡಿಯಾದವ್ರನ್ನ ಯಾಕ ಅವಾಯ್ಡ್ ಮಾಡಿದ್ದಾರೆ ಅವಾಯ್ಡ್ ಯಾಕೆ ಮಾಡಿದ್ದಾರೆ ಮೀಡಿಯಾದವ್ರನ್ನ ಮೀಡಿಯಾದವರು ಯಾಕೆ ಬಂದಿಲ್ಲ ನಾವು ಒತ್ತುವರಿ ಮಾಡ್ತಾ ಇದ್ರೆ ಪ್ರಪಂಚ ತೋರ್ಸ್ಬೇಕಲ್ಲ ನೀವು ಯಾಕೆ ಮೀಡಿಯಾದವ್ರು ಬಂದಿಲ್ಲ ಹೇಳ್ರಿ ಯಾಕ್ ಮೀಡಿಯಾದವ್ರು ಬಂದಿಲ್ಲ ಮೀಡಿಯಾದವ್ರು ಯಾಕೆ ಬಂದಿಲ್ಲ ಒತ್ತುವರಿ ಮಾಡ್ಕೊಂಡಿದ್ರೆ ಮೀಡಿಯಾದವ್ರು ಬರ್ಬೇಕಲ್ಲ ಈ ಬಹುಜನ ಮಾಡ್ಕೊಂಡು ಬಂದಿದ್ದೀರಾ ಹೇಳ್ರಿ ಯಾಕೆ ಕರ್ತಾರೆ ನಮ್ಮ ದಲಿತ ಜಮೀನಿಗೆ ಬಂದಿದ್ದೀರಾ ಮೋಸ ಮಾಡ್ತಾ ಇದ್ರ ನಿಮ್ ನಿಯತ್ತಿದ್ರೆ ಸುಪ್ರೀಂ ಕೋರ್ಟ್ ಆರ್ಡರ್ ತಗೊಂಡ್ರಿ ರೈತರು ರೈತ ಜಮೀನ್ ಅಲ್ಲ ಇದು ಅರಣ್ಯ ಜಮೀನ್ ಅಂತ ತಗೊಂಡ್ ಬಂದ್ರಿ ಅವಾಗ ನಾವು ಬಿಟ್ಕೊಡ್ತೀವಿ ಇಲ್ದಿರ ನೀವು ಉನ್ನಾರ ಮಾಡಿ ನಮ್ ನಿಮ್ ಹತ್ರ ಯಾವ ದಾಖಲೆ ಆಗ್ಲಿಲ್ಲ ಗಿಡ ಊದ್ಬಿಟ್ಟು ನಮ್ಗೆ ನಾಶ ಮಾಡಿ ಎಲ್ಲಿ ಕಳ್ಸ್ಬೇಕಂತಿದ್ದೀರಾ ಇದನ್ನೆಲ್ಲ ನಾನು ಇಷ್ಟ ಬಂಗಾರದಂತ ಭೂಮಿಯಲ್ಲಿ ಬದುಕ್ ಬಿಡ್ತಾರಂತ ಗೊಟ್ಟೆ ಊರಿನ ನಮ್ಮನ್ನ ನಾಶ ಮಾಡಬೇಕಾ ಒಲಿನ ನಾಶ ಮಾಡಬೇಕಾ ಅಂಬೇಡ್ಕರ್

ಪರಿಸರ ಉಳಿಸ್ತೀರಾ ಇದು ಗೌರ್ಮೆಂಟ್ ಸ್ಟ್ರೇಡ್ ಸುಪ್ರೀಂಕೋರ್ಟ್ ಕೊಟ್ಟಾರ ನೀವು ಈಶ್ವರ್ಗೆ ಹತ್ತು ಲಕ್ಷ ಫೈನ್ ಹಾಕಿದ್ದಾರೆ

ಫಸ್ಟ್ ಏಳ್ನೂರ ಎಕರೆ ಆರ್ ಗುಂಟೆ ಜಮೀನು ಒತ್ತುವರಿ ಮಾಡ್ಕೊಳಕ್ ಒತ್ತುವರಿ ರೀ ಬೆಂಗಳೂರಲ್ಲಿ ನೂರ ಇಪ್ಪತ್ತೆರೆ ಒತ್ತುವರಿ ಇದ್ಯಾ ನಾಟಕಗಳು ನಾಟಕ ಮಾಡ್ತಾ ಇದ್ದೀರಾ ನೀವು ಈಶ್ವರ ಕಂಡ್ರೆ ಅವರೇ ತೋರ್ಸ್ರಿ ಒತ್ತುವರಿ ಜಾಗ ಎತ್ಕೊಂಡ್ ಬಂದ್ರಿ ಡಾಕ್ಯುಮೆಂಟ್ ಒತ್ತುವರಿ ಅಂತ ನೀವು ಮೀಟಿದ್ರೆ ಎತ್ಕೊಂಡ್ ಬಂದ್ರಿ ಈಶ್ವರ ಕಂಡ್ರೆ ಅವರೇ ತಗೊಂಡ್ ಬನ್ನಿ ನೀವು ಎತ್ಕೊಂಡ್ ಬನ್ರಿ ಒತ್ತುವರಿ ಜಾಗ ನೂರ್ ಇಪ್ಪತ್ತೆಕರೆ ಅಂತ

ಬಂದಿಲ್ಲ ಅರಣ್ಯ ಗೌರವ ಕೊಡ್ತೀವಿ ನಾವು ಎಲ್ಲಿ ಅರಣ್ಯ ಅಂತ ನಾವು ಮುಂದೆ ಮಾಡಿದಾರಿ ಅವರೇ ಕೊಟ್ಬಿಟ್ ನೀನ್ ಅನ್ನ ಕಿತ್ಕೊಳ್ತೀರಾ ನೀವು ನಮ್ ಅನ್ನ ಕೊಟ್ಟಿ ಕಿತ್ಕೊಳ್ತೀರಾ ನೀವು ಕೂತ್ಕೊಳ್ಳಕ್ ಸಾಧ್ಯ ಇದೆಯಾ ಕತ್ಕೊಳ್ತೀರೀ ಕಿತ್ಕೊಂಡ್ರಿ ನಮ್ ಪ್ರಾಣ ಕಿತ್ಕೊಂಡ್ಬಿಟ್ಟು ನೀವು ಕೂತ್ಕೊಂಡು ಗಿಡ ಉತ್ಕೊಂಡು ಹೋಗ್ಬಿಡ್ರಿ ನನ್ ಗೋರಿ ಮೇಲೆ ಉತ್ಕೊಂಡು ಹೋಗ್ಬಿಡ್ರಿ ನೀವು ಎಗ್ರಿ ಉಳ್ತೀರ ಕುತ್ಕೊಂಡ್ರೆ ಇದ್ರೆ ಈಶ್ವರ್ ಕಡ್ರೆ ಅವರೇ ಹೇಳ್ರಿ ನಿಮ್ಮ ಮಕ್ಕಳು ಮಕ್ಕಳ ನೋಡ್ರಿ ಕಡೆ